ನನ್ನ ಈ ಜೀವ ಎಂದಾಕಿ ನಮ್ಮ ಚಿಂತ್ಯಾಗ ಉಳಿಲಿಲ್ಲ. ಇಳಕಲ್ಲ ಸೀರಿ ಉಟ್ಟ ಪೋರಿ ಮಾಡ್ಯಾಳು ನಮ್ಮ ಪ್ಯಾಲಿ, ತಾಳಿಯ ಕಟ್ಟಿಕೊಂಡು ತವರಿಗೆ ಬಂದು ಆಡ್ಯಾಳ ಜೋಕಾಲಿ. ಬಂಧುಗಳೇ, ಇದಕ್ಕಿಂತಲೂ ಶ್ರೇಷ್ಠವಾದ ನಮ್ ಜನಪದ ಐತಿ, ಬಾಳ್ ಚಂದ ಐತಿ. ತಾಯಂದ್ರ ಹಾಡ್ತಾ ಇದ್ರು, ಸಮಾಜ ಹೇಳ್ತಾ ಇತ್ತು. ಹೇಗ್ ಹೇಳ್ತಿತ್ತು ಅಂದ್ರೆ ಬಂಧುಗಳೇ, ಗಟ್ಟಿ ಮನಸ್ಸು ಮಾಡಿ ಗುಟ್ಟೊಂದ ಹೇಳುವೆನು, ಪಟ್ಟಿಂಗಾರ ಸವಾಸ ಮಾಡಬಾರದು. ಮಾಡಿದ್ರೆ ಯಾಕ ಮಾಡಿಕೊಳ್ಳಿ ಮಾತೊಂದ ಹೇಳುವೆನು, ಮಾಡಿದ್ರೆ ಯಾಕ ಮಾಡಿಕೊಳ್ಳಿ ಮಾತೊಂದ ಹೇಳುವೆನು, ಮನೆ ಹತ್ರ ಕರಕೊಂಡು ಬರಬಾರದು. ಕಾಲೇಜಿಗೋಗುವ ಕಾಲೇಜ ಹುಡುಗರೇ, ಕಾಲೇಜಿಗೋಗುವ ಕಾಲೇಜ ಹುಡುಗರೇ, ಹುಡುಗಿಯರ್ನ ಫಾಲೋ ಮಾಡಬಾರದು, ನೀವು ಹುಡುಗಿಯರ್ನ ಫಾಲೋ ಮಾಡಬಾರದು. ಮಾಡಿದ್ರೆ ಯಾಕ ಮಾಡಿಕೊಳ್ಳಿ ಮಾತೊಂದ ಹೇಳುವೆನು, ಮಾಡಿದ್ರೆ ಯಾಕ ಮಾಡಿಕೊಳ್ಳಿ ಮಾತೊಂದ ಹೇಳುವೆನು, ಟೆಂಪ್ರವರಿ ಲವ್ ಅಂತ ಮಾಡಬಾರದು, ನೀವು ಟೆಂಪ್ರವರಿ ಲವ್ ಅಂತ ಮಾಡಬಾರದು. ಅಕ್ಕ ತಂಗಿಯರೇ ಕೈ ಮುಗುದ ಬೇಡುವೆನು, ಅಕ್ಕ ತಂಗಿಯರೇ ಕೈ ಮುಗುದ ಬೇಡುವೆನು, ಕಂಡಪಟ್ಟೆ ಪ್ಯಾಷನ್ ಮಾಡಬಾರದು. ಮಾಡಿದ್ರೆ ಯಾಕ ಮಾಡಿಕೊಳ್ಳಿ ಮಾತೊಂದ ಹೇಳುವೆನು, ಮಾಡಿದ್ರೆ ಯಾಕ ಮಾಡಿಕೊಳ್ಳಿ ಮಾತೊಂದ ಹೇಳುವೆನು, ನೀವು ಮನೆಯ ಬಿಟ್ಟು ಎಂದಿಗೂ ಓಡಬಾರದು, ನಾವು ಮನೆಯ ಬಿಟ್ಟು ಎಂದಿಗೂ ಹೋಗಬಾರದು. ಹಠಮಾರಿ ಹೆಂಡತಿ ಅಂತ ತಿಳಿದು ನೀವು ಬಾಳ ದಿನ ತವ್ರ ಮನೆಗ್ ಬಿಡಬಾರದು, ನಿಮ್ ನಿಮ್ ಹೆಂಡ್ರನ್ನ ಬಾಳ ದಿನ ತವ್ರ ಮನೆಗ್ ಬಿಡಬಾರದು. ಬಿಟ್ಟರ್ಯಾಕ ಬಿಟ್ಟುಕೊಳ್ಳಿ ಗುಟ್ಟೊಂದ ಹೇಳುವೆನು, ಬಿಟ್ಟರ್ಯಾಕ ಬಿಟ್ಟುಕೊಳ್ಳಿ ಗುಟ್ಟೊಂದ ಹೇಳುವೆನು, ಆಗಾಗ ಹೋಗಿ ಬರೋದು ಮರೆಯಬಾರದು, ನಿಮ್ ನಿಮ್ ಹೆಂಡ್ರ ಮನೆಗೆ ಆಗಾಗ ಹೋಗಿ ಬರೋದು ಮರೆಯಬಾರದು. ಗಿಡಮಾರ ಬಳ್ಳಿ ಬೆಳೆಸುತ್ತ ನಾವು ಪರಿಸಾರ ಉಳಿಸೋದು ಮರೆಯಬಾರದು. ಮನೆ ಮಟ್ಟ ಹೆಂಡ್ರ ಮಕ್ಕಳ ಹಾಳು ಗೈಯುವ, ಮನೆ ಮಟ್ಟ ಹೆಂಡ್ರ ಮಕ್ಕಳ ಹಾಳು ಮಾಡುವ, ಸೆಂದಿ ಸರಾಯ ಕುಡಿಯಬಾರದು, ನೀವು ಸೆಂದಿ ಸರಾಯ ಕುಡಿಯಬಾರದು. ಒಂದೇ ಮನೆಯ ಅಣ್ಣ ತಮ್ಮಂದಿರೆ, ಒಂದೇ ಮನೆಯ ಅಣ್ಣ ತಮ್ಮಂದಿರೆ, ಎಂದಿಗೂ ಪಾಲಾಗಿ ಹೋಗಬಾರದು, ನಾವು ಎಂದಿಗೂ ಪ್ಯಾರ್ಯಾಗಿ ಹೋಗಬಾರದು. ಹೋಗೋದಾದ್ರೆ ಹೋಗಿರಣ್ಣ, ಹೋಗೋದಾದ್ರೆ ಹೋಗಿರಕ್ಕ, ಕೈ ಮುಗದ ಬೇಡುವೆನು, ಅಪ್ಪಾವು ನನ್ನು ಪಾಲು ಮಾಡಬಾರದು, ಅಪ್ಪ ಅಮ್ಮನನ್ನು ಪಾಲು ಮಾಡಬಾರದು, ಅಪ್ಪಾವು ನನ್ನು ಪಾಲು ಮಾಡಬಾರದು. ಬಂಧುಗಳೇ, ಇದು ಕನ್ನಡದ ಜಾನಪದದ ಬಹಳ ಶ್ರೇಷ್ಠವಾದ ಒಂದು ಪದ್ಯ. ಬಂಧುಗಳೇ, ನಿಮ್ಗೆಲ್ಲ ಗೊತ್ತಿರಲಿ, ನಾನು ಆಗ್ಲೇ ಹೇಳಿದೆ, ತಾಯಂದ್ರು ಎಲ್ಲೂ ಹೋಗ್ಲಿಲ್ಲ ಜನಪದ. ಅದಕ್ಕೆ ಕವಿರಾಜ ಮಾರ್ಗಕಾರ ಬಹಳ ಚೆನ್ನಾಗಿ ಹೇಳ್ತಾನೆ, ಪದ ನರಿದು ನುಡಿಯಲ್, ಎಷ್ಟ್ ಚಂದ ಅದ್ಭುತ. ಪದ ನರಿಯಲು ನುಡಿಯಲಂ, ನುಡಿದದ್ದು ನುಡಿಯಲ ಮಾರಪ್ಪರ ನಾಡ ವರ್ಗಗಳು ಚದುರ. ಅದ್ಭುತವಾದ ಮಾತನ್ನ ಕವಿರಾಜ ಮಾರ್ಗಕಾರ ಹೇಳ್ತಕ್ಕಂಥದ್ದು. ಎಂತ ಅದ್ಭುತ ಶಕ್ತಿ ಅಂದ್ರೆ, ಕುರಿ ತೋದದೆ ಕಾವ್ಯ ಪ್ರಯೋಗ ಪರಿಣಿತಿ ಮತಿಗಳು. ನಮ್ ಜನ ಎಲ್ಲೂ ಓದ್ಕೊಂಡಿಲ್ಲ, ಬರ್ದಿಲ್ಲ, ಆದ್ರೆ ಕವಿತ್ವ ಶಕ್ತಿಯನ್ನ ಅವ್ರು ಹುಟ್ಟಲೇ ಪಡ್ಕೊಂಡಿದ್ರು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ನೀವು ಕೇಳ್ರಿ, ಹಳ್ಳ್ಯಾಗ ಹೋಗಿ ಅಕ್ಕಿ ಕಾಳು ಹಾಕ್ಬೇಕಾದಾಗ ಕನ್ಗೂರಪ್ಪನವರ ಗಂಡನ ಹೆಸರು ಒಡಪಿಟ್ಟು ಹೇಳಂದ್ರೆ ಬಾಳ್ ಚಂದ ಹೇಳ್ತಾಳ. ಆ ಕಪಾಟು, ಈ ಕಪಾಟು, ಸಣ್ಣ ಕಪಾಟು, ದೊಡ್ಡ ಕಪಾಟು, ನನ್ನ ಗಂಡನ ತಲಿ ಸಪಾಟು ಅಂತ ಹೇಳ್ತಾಳೆ.
ಬೆಕ್ಕ ಬಂತು ಉಷ, ನನ್ನ ಗಂಡನ ಹೆಸರು ಬಶ್ಶ ಅಂತ ಹೇಳ್ತಾಳ ಆಕಿ. ದೇವ್ರಿಗೆ ಹಾಕೋದು ಮಾಲೆ, ಮನಿ ಬಾಗಿಲಿಗೆ ಹಾಕೋದು ಕೀಲಿ, ನನ್ನ ಕೈಯಾಗ ನನ್ನ ಗಂಡ ಹುಚ್ಚು ಪ್ಯಾಲಿ ಅಂತ ಒಡಪಿಟ್ಟ ಹೆಸರು. ಗಂಡನು ಏನ್ ಸುಮ್ನಲ್ಲ, ಅವನು ಘನ ಬೇರಿಕಿ ಹೆಂಗ್ ಒಡಪಿಟ್ಟು ಹೇಳ್ತಾನ. ಧಾರವಾಡದ ಕಡೆಗೆ ಡೆಂಟಲ್ಲು, ಧಾರವಾಡದ ಈ ಕಡೆಗೆ ಮೆಂಟಲ್ಲು, ನನ್ನ ಹೆಂಡ್ತಿ ಒಂದು ಕ್ವಿಂಟಲ್ಲು ಅಂತ. ಗದಗ ಆ ಕಡೆ ಹೊಂಬಳ, ಗದಗ ಈ ಕಡೆ ಡಂಬಳ, ನನ್ನ ಹೆಂಡತಿ ಮಗುನಾಗ ಇಷ್ಟು ಶಿಂಬಳ ಅಂತ ಒಡಪಿಟ್ಟು. ಹಂಪೆಯಲ್ಲಿರುವನು ವಿರೂಪಾಕ್ಷೇಶ್ವರ, ಕೊಪ್ಪಳದಲ್ಲಿರುವನು ಗವಿಸಿದ್ದೇಶ್ವರ, ಸಂಗಮದಲ್ಲಿರುವನು ಕೂಡಲ ಸಂಗಮೇಶ್ವರ, ಅವರೇ ನನ್ನವರು ಹೃದಯೇಶ್ವರ ಮಹೇಶ್ವರ ಅಂತ ನಾವು ಮಿಸ್ಸಸ್ ಒಡಪಿಟ್ಟ ಹೆಸರು ಹೇಳ್ತಾರೆ ಬಂಧುಗಳೇ. ಎಂತ ಚಂದ ಒಡಪರಿ ಬಂಧುಗಳೇ. ಇವತ್ತ ಒಡಪು ಇಲ್ಲ. ದೇವರಿಗೆ ಹಾಕೋದು ಮಾಲೆ, ಮನಿಗ್ ಬಾಗಿಲು ಹಾಕೋದು ಕೀಲೆ, ಆಕಾಶದಾಗ ಹಾರೋದು ಹದ್ದು, ಅಂಗಡಿಯಾಗ ಮಾರೋದು ಉದ್ದು, ನನ್ನ ಗಂಡ ನನಗೆ ಬಹಳ ಮುದ್ದು, ಮಾರುತಿ ಹಲಿಗೆ ಅಂತ ಅವ್ರ ಮಿಸ್ಸಸ್ ಒಡಪಿಟ್ಟ ಹೆಸರು ಹೇಳ್ತಾರೆ ಬಂಧುಗಳೇ. ಎಷ್ಟು ಚೆನ್ನಾಗಿ ಒಡಪು. ಇವತ್ತು ಒಡಪ ಇಲ್ಲ. Good morning same to you, good night same to you, good afternoon same to you. ನೀವ್ ಯಾರಾದ್ರೂ ಮದುವೆಗೆ ಹೋಗಿ ಗೆಳೆಯ wish you happy married life ಅಂದ್ರ ಅವಾಗ ಅದ್ರಲಾಗ ಸೇಮ್ ಟು you ಅಂತಂದ್ರೆ ಇದ್ರ ಪದದ ಅರ್ಥ ಬಹಳ ಐತಿ ಬಂಧುಗಳೇ. ಕನ್ನಡದ ಭಾಷೆಯ ಎಷ್ಟು ಶ್ರೀಮಂತವಾಗಿ ಐತಿ ಅಂದ್ರ ನಾವು ಒಂದು ವಿಷಯಕ್ಕೆ ಸಾವಿರಾರು ಪದಗಳನ್ನು ಬಳಸ್ತೀವಿ. ಮರಣ ಹೊಂದಿದ ಅನ್ನೋದಕ್ಕೆ ಬಹಳಷ್ಟು ಸತ್ತ, ಮರಣ ಹೊಂದಿದ, ಲಿಂಗೈಕ್ಯನಾದ, ತೀರಿಕೊಂಡ, ಎಕ್ಕುಟ್ಟೋದ, ಹೊಗೆ ಹಾಕಿಸ್ಕೊಂಡ, ಹ ಈ ಕಲಾಸಾದ, ಮತ್ತೇನಂತೀವ್ರಿ, ಸತ್ತ, ಹೋದ, ಟಿಕೆಟ್ ತೆಗೆಸಿದ. ಆದ್ರೆ ಇಂಗ್ಲಿಷ್ನಾಗ ಏನಾದ, ಡೆಡ್ ಒಂದ, ಎಕ್ಸ್ಪೈರ್ಡ್ ಅಷ್ಟ. ಬಂಧುಗಳೇ, ಭಾಷೆ ಬಹಳ ಶ್ರೀಮಂತವಾಗಿದ್ದು ಯಾವುದು ನಮ್ಮ ಕನ್ನಡ. ಅದಕ್ಕೆ ನನಗನ್ಸುತ್ತೆ ಒಬ್ಬ ಡೊಳ್ಳಿನ ಪದಗಾರ ಹೇಳ್ತಕ್ಕಂಥ ವಿವೇಕವನ್ನ ಯಾವ ಧರ್ಮ ಗ್ರಂಥದಲ್ಲೂ ಕಟ್ಟಿಕೊಡಲ್ಲ. ಅದು ಕನ್ನಡದ ಶ್ರೇಷ್ಠತೆ. ಬಹಳ ಚೆನ್ನಾಗಿ ಹೇಳ್ತಾನ. ನಾವು ಜಾತಿ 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 ಅಂತ ಜಗಳ ಮಾಡ್ತೀವ್ರಿ, ನಾವು ಜಾತಿ ಒಳಗ ನೀತಿ ಮಾರ್ಗ ಮರ್ತು ನಿಂತೇವ್ರಿ, ಕುರುಬರ ಮನ್ನಿ ಕಂಬಳಿ ತಂದು ಗದ್ದಿಗೆ ಮಾಡಿವ್ರಿ, ನಾವು ಸುಣಗರ್ ಮನ್ನಿ ಸುಣ್ಣ ತಂದು ಮನ್ನಿ ಸಾರ್ಸಿವ್ರಿ, ಒಡ್ಡರ್ ಮನ್ನಿ ಒಳ್ಳ ತಂದು ಹಿಂಡಿ ಎರ್ದೇವ್ರಿ, ನಾವು ಬಡಿಗೆರ್ ಮಾಡಿದ ಕೊಣಗಿ ಒಳಗ ರೊಟ್ಟಿ ಮಾಡಿವ್ರಿ, ಕಂಚಕರ್ ಮಾಡಿದ ಹಂಚಿನೊಳಗ ರೊಟ್ಟಿ ಸುಟ್ಟಿವ್ರಿ, ನಾವು ಮ್ಯಾದರ್ ಮಾಡಿದ ಬುಟ್ಟಿ ಒಳಗ ರೊಟ್ಟಿ ಹಾಕಿವ್ರಿ. ಜಾತಿ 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 ಅಂತ ಜಗಳ ಮಾಡ್ತೀವ್ರಿ, ನಾವು ಜಾತಿ ಒಳಗ ನೀತಿ ಮಾರ್ಗ ಮರ್ತು ನಿಂತೀವ್ರಿ, ಗಾಣಿಗರ್ ಮಾಡಿದ ಎಣ್ಣೆ ತಂದು ದೀಪ ಹಚ್ಚಿವ್ರಿ, ಹೂಗರ್ ಮಾಡಿದ ಹೂವ ತಂದು ದೇವ್ರಿಗೆ ಮುಡಿಸಿವ್ರಿ, ಕುರುಬರ ಮಾಡಿದ ಕಂಬಳಿ ತಂದು ಗದ್ದಿಗೆ ಮಾಡಿವ್ರಿ, ಮತ್ತೆ ನಾವು ಹೆಚ್ಚಿನವ್ರಂತ ಶೀಲ ಮಾಡ್ತೀವ್ರಿ. ಜಾತಿ ದೊಡ್ಡದಲ್ಲ, ಪ್ರೀತಿ ದೊಡ್ಡದು, ಮನುಷ್ಯತ್ವ ದೊಡ್ಡದು ಅಂತ ಹೇಳಿಕೊಟ್ಟಿದ್ದು ಕನ್ನಡದ ವಿವೇಕ. ಅದಕ್ಕೆ ಸರ್ವಜ್ಞ ಹೇಳ್ತಾನೆ, ನನ್ನಂತೆ ಪರರ ಬಗೆದಡೆ ಭಿನ್ನಾಣವಕ್ಕೂ ಸರ್ವಜ್ಞ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ನನ್ನ ಹಂಗ ನೀವು, ನಿನ್ನ ಹಂಗ ನಾವು ಅಂತಕ್ಕಂಥ ವಿವೇಕ ಕಲಿಸಿಕೊಟ್ಟಿದ್ದು ನಮ್ಮ ಕನ್ನಡದ ವಿವೇಕ. ಕೆರೆಯಂ ಕಟ್ಟಿಸು ಬಾವಿಯಂ ತೋಡಿಸು ಅಂತ ವಿಜಯನಗರ ಸಾಮ್ರಾಜ್ಯದ ಶಾಸನ ಹೇಳುತ್ತೆ ಬಂಧುಗಳೇ. ಪಕ್ಕದ ನಮ್ಮ ಬಾದಾಮಿ ಚಾಲುಕ್ಯರು ಹೇಳ್ತಾರೆ, ಎಷ್ಟಂದ ಸಾಧುಜ್ಞ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಯುಗ, ಮಾಧವನಿ ತನ್ ಪೆರನಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಕನ್ನಡಿಗರು ಹೆಂಗ ಅಂತಂತಂದ್ರೆ, ನಾವು ಒಳ್ಳೆಯವರಿಗೆ ಒಳ್ಳೆಯವರು, ದುಷ್ಟರಿಗೆ ಮಹಾ ದುಷ್ಟರು, ಅನ್ಯಾಯ ಕಂಡ್ರೆ ಪ್ರತಿಭಟನೆ ಮಾಡೋರು ಅಂತಕ್ಕಂಥ ಮಾತನ್ನ ಏಳನೇ ಶತಮಾನದ ಕಪ್ಪೇರ ಭಟ್ಟನ ಶಾಸನದಲ್ಲಿ ಕನ್ನಡಿಗರು ಹೇಳ್ತಾರೆ ಬಂಧುಗಳೇ. ನನಗನ್ಸುತ್ತೆ ಕನ್ನಡಕ್ಕೆ ದೊಡ್ಡ ಶಕ್ತಿ ಐತಿ ಬಂಧುಗಳೇ. ಕನ್ನಡದ ನನಗನ್ಸುತ್ತೆ ಕನ್ನಡಿಗರಾಗಿ ನಾವು ಕನ್ನಡಕ್ಕೆ ಎಷ್ಟು ಸಹಾಯ ಮಾಡಿವೋ ಗೊತ್ತಿಲ್ಲ, ಆದ್ರೆ ದೂರದಿಂದ ಬಂದಿರತಕ್ಕಂತ ಆಂಗ್ಲರು, ಫ್ರೆಂಚರು, ಡಚ್ಚರು ನಮ್ಮ ಕನ್ನಡಕ್ಕಾಗಿ ಸೇವೆ ಮಾಡಿದ್ದಾರೆ. ಕಿಟ್ಟಲ್ ಅಂತಕ್ಕಂಥವನು ಇಲ್ಲೇ ಬಂದು ಕನ್ನಡವನ್ನ ಕಲಿತು ಕನ್ನಡ ನಿಘಂಟನ್ನ ರಚನೆ ಮಾಡಿದ. ಪ್ಲೀಟ್ ಅಂತಕ್ಕಂಥವನು ಕನ್ನಡದ ಲಾವಣಿಯನ್ನು ಕಟ್ಟಿಕೊಟ್ಟ. ರೈಸ್ ಅಂತಕ್ಕಂಥವನು ಶಾಸನದ ಬಗ್ಗೆ ಬಹಳ ಅದ್ಭುತವಾದ ಸಾಹಿತ್ಯವನ್ನ ಕಟ್ಟಿಕೊಟ್ಟ. ನನಗೆ ನಿಮಗೆ ಗೊತ್ತಿರಲಿ, ಬೇರೆ ಭಾಷೆಯ ಸಾಹಿತ್ಯಗಳು ಕನ್ನಡವನ್ನು ಶ್ರೀಮಂತಗೊಳಿಸಿದ್ರು ಬಂಧುಗಳೇ. ಬಹಳ ಚೆನ್ನಾಗಿ ಕುವೆಂಪು ಬಹಳ ಅದ್ಭುತವಾದ ಕವಿ. ಬೇಂದ್ರೆ ಅವರ ತಾಯಿಯ ಭಾಷೆ ಮರಾಠಿ, ನಿಮ್ಗೆಲ್ಲ ಗೊತ್ತಿರಬೇಕು.
ಹಾಕಿ ಸ್ಟ್ಯಾಂಡ್ ಹಾಕಿ ಈಚೆ ಕಡೆ.
ಯಾಕಡೆ
ಬೇಂದ್ರೆ ಅವರ ತಾಯಿಯ ಭಾಷೆ ಮರಾಠಿ, ಕನ್ನಡದ ವರಕವಿ ಬೇಂದ್ರೆ ಆದ್ರ ಬಂಧುಗಳೇ.
ಈಚೆ ಎಲ್ಲ ಹೋಗಿದೆ. ಇಲ್ಲಿ ಹಾಕಿ ಬಿಡೋ ಇಬ್ರು.
ಇಲ್ಲಿ ಹಾಕ್ಬಿಡಮ್ಮ.
ಹ್ಞೂ, ಇಲ್ಲಿ ಹಾಕ್ಬಿಡು ಮತ್ತೆ.
ತಮಿಳಿನ ಎ ಕೆ ರಾಮಾನುಜನ್ ಕನ್ನಡದ ಬಗ್ಗೆ ಕನಸು ಕಾಣ್ತಕ್ಕಂಥ ದೊಡ್ಡ ಕವಿ ಆದ ಎ ಕೆ ರಾಮಾನುಜನ್.
ಇಲ್ಲಿ ಬಂದ್ಬಿಡ್ತಾನ ಮೈಲಾರ ಟೈಮು.
ಗಿರೀಶ್ ಕಾರ್ನಾಡ್ ತಾಯಿಯ ಭಾಷೆ
ಹಿಂಗೆ ವಾಸ
ಇಲ್ಲಿ ಬಿಡಮ್ಮ ಇಲ್ಲಿ.
ಕೊಂಕಣಿ, ಆದ್ರೆ ಬಹಳ ಅದ್ಭುತವಾದ ಕನ್ನಡದ ಕೃತಿಯನ್ನ ಕಟ್ಟಿಕೊಟ್ರಂತಕ್ಕಂಥ ಮಾತನ್ನು ಹೇಳ್ತಾ, ನಿಮ್ಗೆ ನಮ್ಮ
ಹಾಂ, ಓಕೆ. ಬೇಕಾದ್ರೆ ಸರ್ಕೊಂಬ ಸ್ವಲ್ಪ.
ಇಟ್ಬಿಡ ಕ್ಯಾಮ್ರಾ
ಆಸ್ತಿ ಕನ್ನಡದ ಆಸ್ತಿ ಅಂತ
ಹಾಂ,
ಎತ್ತ ಹೇಳ.
ಹೇಳ್ತೀವಿ, ಅವರು ಸಣ್ಣ ಕಥೆಗಳನ್ನ ಕಟ್ಟಿಕೊಟ್ರು ಅಂತಕ್ಕಂಥ ಮಾತನ್ನು
ಕ್ಯಾಮ್ರಾ ಭಾರಿ ಸ್ಮೂತ್ ಐತಪ್ಪ.
ಯಾರು
ಹೇಳ್ತಾ, ಕನ್ನಡಕ್ಕೆ ದೊಡ್ಡ ಶಕ್ತಿ ಐತಿ.
ಕಲ್ಲು ಪ್ರೋ ಐತಲ್ಲ, ಸೇಮ್.
ನನಗನ್ಸುತ್ತೆ ತುಂಬಾ ಸಮಯ ಆಯ್ತು, ನಿಮಗೆಲ್ರಿಗೂ ಶುಭವಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಕನ್ನಡವನ್ನ ಉಳಿಸೋಣ, ಕನ್ನಡವನ್ನ ನಾವು ಬೆಳೆಸಬೇಕಾಗಿಲ್ಲ, ಕನ್ನಡವನ್ನ ಕನ್ನಡದ ರೀತಿಯಲ್ಲಿ ಮಾತನಾಡಿದರೆ ಕನ್ನಡ ಉಳಿಯುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಮ್ಮ ಬದುಕಿಗಾಗಿ ಯಾವ ಭಾಷೆಯನ್ನಾದ್ರೂ ಕಲೀರಿ, ಆದ್ರೆ ನಮ್ಮ ಕನ್ನಡವನ್ನ ಯಾವತ್ತೂ ಮರಿಬೇಡ್ರಿ, ಕನ್ನಡತನ ಉಳಿಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಮ್ ದೊಡ್ಡ ಚಪ್ಪಾಳೆ ಬರಬೇಕು ಯಾರಿಗೆ
ಕ್ಯಾಮ್ರಾ ಸುತ್ತ ಇನ್ನೊಂದು ಎರಡು ಫೋನಿಗೆ ನೀನು ಎರಡಾಕ್ ಎರಡಾಗ್ತಾನೆ ಈಗ. ಬಾರಿ ಪ್ಲಾನ್ ಬಿಡ ಆದ್ರೆ ನೀನು. ಬಾರಿ ಪ್ಲಾನ್ ನೀನು. ಈಗ ಎರಡು ಸ್ಟ್ಯಾಂಡ್ ಎರಡು ಹಾಕ್ಯಾರ ಒಂದೇ.
ಇವತ್ತ ಓಪನಿಂಗ್.
ಅಂದ್ರೆ ರಕ್ಷಣಾ ವೇದಿಕೆ ಈ ಬಳಗಕ್ಕೆ.
ಇವತ್ತಂಗ ನೀನು ಆಲ್ರೆಡಿ ತಂದು ಯೂಸ್ ಮಾಡಿಲ್ಲ ಅಂದ್ರೆ ಅದ.
ಯಾಕಂದ್ರೆ ಬಹಳಷ್ಟು ಅದ್ಭುತವಾದ ಕಾರ್ಯಕ್ರಮವನ್ನ ಸಂಘಟನೆ ಮಾಡಿದ್ದಾರೆ ಬಂಧುಗಳೇ.
ಇಲ್ಲ, ಇವತ್ತ ಯೂಸ್.
ಬದಲಾವಣೆ ನಮ್ಮಿಂದನೇ ಆರಂಭ ಆಗ್ಬೇಕು.
ನಾನು ಇಷ್ಟು ವರ್ಷ ಸ್ಮೂತ್ ಇಲ್ಲ ನಂದು ಏನು ಸಣ್ಣ ಟೈಟ್ ಇಲ್ಲ ನನ್ನ ಸ್ಟ್ಯಾಂಡ್.
ನನಗನ್ಸುತ್ತೆ ಜನಪದ, ನಮ್ಮ ತತ್ವಪದ, ನಮ್ಮ ಸಾಹಿತ್ಯ, ನಮ್ಮ ಸಂಸ್ಕೃತಿ, ನಮ್ಮ ದಾಸರ
ಏ, ಇದು ಮೊದಲು ಟೈಟ್ ಇತ್ತು.
ಅಲ್ಲಿ ತಂಬ ಅವಳ ಹಂಗೆ
ಪದಗಳು, ಕಲ್ಯಾಣದ ಕ್ರಾಂತಿ ಅಣ್ಣ ಬಸವಣ್ಣ ಕನ್ನಡದ ದೊಡ್ಡ ಹೆಗ್ಗುರುತು. ಇವತ್ತು ಕರ್ನಾಟಕದ ಬಸವಣ್ಣ ಇಂಗ್ಲೆಂಡಿನ ಥೇಮ್ಸ್ ನದಿ ಮೇಲೆ ರಾಜ ಅಂದ್ರೆ ಇವತ್ತು ಅದ್ಭುತವಾದ ಮೆರವಣಿಗೆಯನ್ನು ಆಗ್ತಾ ಇದೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಕನ್ನಡದ ವಚನಗಳು. ಬಸವಣ್ಣ ಬಹಳ ಚಂದ ಹೇಳಿದ, ಇವನಾರವ ಇವನಾರವ ಎಂದೆನಿಸಿದರಯ್ಯ, ಎಲ್ಲರೂ ನನ್ನವರು ನನ್ನವರು ಅಂತಕ್ಕಂಥ ಭಾವವನ್ನು ಅವರು ತಾಳಿದ್ರಂತಕ್ಕಂಥ ಮಾತನ್ನು ಹೇಳ್ತಾ ಪುರಂದರದಾಸರು ಬಹಳ ಚಂದ ಅದ್ಭುತ ಪದ ಕಟ್ಟಿ ಹಾಡಿದ್ರು.
ಯಾವ್ದು?
ಏ ಭರತ ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಸಿದರು, ವೀರ ಶೂರರು ಧೀರ ಮಹಿಳೆಯರು ದೇಶಕ್ಕಾಗಿ ಹೋರಾಡಿದರು, ಅವರು ದೇಶಕ್ಕಾಗಿ ಹೋರಾಡಿದರು. ಸುಂದರ ಲಕ್ಷ್ಮಣ ಸಂಗೊಳ್ಳಿ ರಾಯಣ್ಣ ಗಂಡುಗಲಿಯಾಗಿ ಬಾಳಿದರು, ಬಂಡ ಆಂಗ್ಲರ ಗುಂಡಿಗೆ ನಡುಗಿಸಿ ಕನ್ನಡ ಕೀರ್ತಿಯ ಉಳಿಸಿದರು, ಅವರು ಕನ್ನಡ ಕೀರ್ತಿಯ ಉಳಿಸಿದರು. ಕಿತ್ತೂರು ಚೆನ್ನಮ್ಮ ಕಿತ್ತೂರು ಚೆನ್ನಮ್ಮ ಬೆಳವಾಡಿ ಮಲ್ಲಮ್ಮ ಖಡ್ಗ ಹಿಡಿದು ರಣ ಕಾದಿಯರು, ಗಂಡು ಉಡುಪು ತೊಟ್ಟು ತುಂಡು ರುಮಾಲು ಸುತ್ತಿ ವೈರಿ ರುಂಡ ಚೆಂಡಾಡಿದರು, ಅವರು ವೈರಿ ರುಂಡ ಚೆಂಡಾಡಿದರು. ಕನ್ನಡ ನಾಡಿನ ಪುಣ್ಯ ಭೂಮಿ ಇದು, ಕೇಳರಿ ನಾಡಿನ ಕತೆ ಸಾರ, ಇಂಥ ನಾಡಿನ ಭಾಗ್ಯ ಇನ್ಯಾವ ನಾಡಿಗೆ ಚೆನ್ನಾಗಿ ಕೇಳರಿ ಕುಂತವರೇ, ಅಲ್ಲಿ ಚೆನ್ನಾಗಿ ಕೇಳರಿ ಕುಂತವರೇ, ಅಲ್ಲಿ ಚೆನ್ನಾಗಿ ಕೇಳರಿ ಕುಂತವರೇ. ಹಳ್ಳಿಕೆರೆ ಗುದ್ದಪ್ಪ ಮೈಲಾರ ಮಾದೇವಪ್ಪ ಸ್ವತಂತ್ರಕ್ಕಾಗಿ ದುಡಿದವರು, ಮುಂಡರಗಿ ಭೀಮರಾಯ ನರಗುಂದ ಬಾಬಾ ಸಾಹೇಬ ದಂಡು ಕಟ್ಟಿ ಹೋರಾಟ ಮಾಡಿದರು. ಕನ್ನಡ ಕವಿಯ ಪುಂಗವರಿದ್ದರು, ರನ್ನ ಪಂಪರಗವಾಂಕರು, ಉಣ್ಣುತ್ತ ಹಾಡನ್ನು ಚೆನ್ನಾಗಿ ಹಾಡಿದರು, ಆ ಶರೀಫ ಗೋವಿಂದ ಪುರಂದರು, ಆ ಶರೀಫ ಗೋವಿಂದ ಪುರಂದರು. ಗಂಡುಗಲಿ ನಾಡಿನೊಳಗ ಗಂಡು ಕೈಲೆ ಜಾನಪದ ಅಂತ ಹೇಳಿ ನಾವು ನೀವು ಉಳಿಸಬೇಕಣ್ಣ.
ಕನ್ನಡದ ಜನಗಳೇ ಕೈ ಮುಗಿದು ಬೇಡುವೆನು, ಕನ್ನಡದ ಸಂಸ್ಕೃತಿ ಉಳಿಸಬೇಕಣ್ಣ, ನಾವು ಕನ್ನಡದ ಸಂಸ್ಕೃತಿ ಉಳಿಸಬೇಕಣ್ಣ, ನಾವು ಕನ್ನಡದ ಸಂಸ್ಕೃತಿ ಉಳಿಸಬೇಕಣ್ಣ, ನಾವು ಕನ್ನಡದ ಸಂಸ್ಕೃತಿ ಉಳಿಸಬೇಕಣ್ಣ, ನಾವು ಕನ್ನಡದ ಭಾಷೆಯನ್ನು ಬೆಳೆಸಬೇಕಣ್ಣ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.
ಅದ್ಭುತವಾಗಿ ಮಳೆ ಬಂದು ನಿಂತಂಗಾಯ್ತು. ಈಗ ಕನ್ನಡ ನಾಡು ನುಡಿ ಬಗ್ಗೆ, ಜನಪದ ಸೊಗಡಿನ ಬಗ್ಗೆ ಎಲ್ಲ ವಿಸ್ತಾರವಾಗಿ ಎಲ್ಲರಿಗೂ ಮನರಂಜಿಸುವಂತೆ, ಕುಂತವರು ಒಂಥರ ಮೈ ಜುಮ್ಮೆನ್ನುವಂತೆ ಮಾತಾಡಿದ ಡಾಕ್ಟರ್ ಜೀವನ್ ಸಾಬ್ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳನ್ನು ತಿಳಿಸುತ್ತಾ, ಅವರಿಗೆ ಆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕಿರು ಸನ್ಮಾನ ಕಾರ್ಯಕ್ರಮ ಇದೆ. ಆ ಸನ್ಮಾನವನ್ನ ಡಾಕ್ಟರ್ ಜೀವನ್ ಸಾಬ್ ಬಿನ್ನಾಳ್ ಅವರು ಸ್ವೀಕರಿಸಬೇಕು ಅಂತೇಳಿ ವಿನಂತಿ. ವೇದಿಕೆ ಮೇಲಿದ್ದಂತ ಮಹನೀಯರು ಅವರಿಗೆ ಸನ್ಮಾನವನ್ನ ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿ. ಅದೇ ರೀತಿಯಾಗಿ.